A one TV news ವೀಕ್ಷಕರಿಗೆ ಸ್ವಾಗತ. ಸುಮಾರು ನಲವತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ಕಾರ್ಯಕ್ರಮ ತಾಲೂಕಿನ ಅಭಿವೃದ್ಧಿ ಸಚಿವ ಎಂಸಿ ಸುಧಾಕರ್ ಅವರಿಂದ ಮಾತ್ರ ಸಾಧ್ಯ. ಹೌದು ವೀಕ್ಷಕರೇ, ತಾಲೂಕು ಸೇರಿದಂತೆ ನಗರ ಭಾಗದ ಅಲ್ಪಸಂಖ್ಯಾತರು ವಾಸಿಸುವ ಪ್ರದೇಶಗಳ ಅಭಿವೃದ್ಧಿಗಾಗಿ ಚಿಕ್ಕಬಳ್ಳಾಪುರ ಜಿಲ್ಲಾ ಉಸ್ತುವಾರಿ ಹಾಗೂ ಉನ್ನತ ಶಿಕ್ಷಣ ಸಚಿವರಾದ ಡಾಕ್ಟರ್ ಎಂಸಿ ಸುಧಾಕರ್ ಅವರು ವಿಶೇಷ ಕಾಳಜಿ ವಹಿಸಿ ವಾರ್ಡುಗಳ ಅಭಿವೃದ್ಧಿಗೆ ಹೆಚ್ಚಿನ ಅನುದಾನಗಳನ್ನು ಮಂಜೂರು ಮಾಡಿಸಿದ್ದಾರೆ ಎಂದು ನಗರಸಭಾ ಅಧ್ಯಕ್ಷರಾದ ಜಗನ್ನಾಥ್ ಅವರು ಹೇಳಿದರು. ಇಂದು ಚಿಂತಾಮಣಿ ನಗರದ ವಾರ್ಡ್ ನಂಬರ್ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತರ ಸಿಸಿ ರಸ್ತೆ ಕಾಮಗಾರಿಗಳು ಸೇರಿದಂತೆ ವಿವಿಧ ರೀತಿಯ ಅಭಿವೃದ್ಧಿ ಕಾಮಗಾರಿಗಳಿಗೆ ಗುದ್ದಲಿ ಪೂಜೆ ನೆರವೇರಿಸಿದ ನಂತರ ಮಾತನಾಡಿದ ಅವರು, ಅಲ್ಪಸಂಖ್ಯಾತರು ವಾಸಿಸುವ ವಾರ್ಡುಗಳ ಅಭಿವೃದ್ಧಿಗೆ ಈಗಾಗಲೇ ಸುಮಾರು ಸುಮಾರು ಕೋಟಿ ರೂಪಾಯಿ ಅನುದಾನ ಬಿಡುಗಡೆಯಾಗಿದ್ದು, ಇಂದು ನಲವತ್ತೊಂಬತ್ತು ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮಾತ್ರ ಅಭಿವೃದ್ಧಿ ಕಾಮಗಾರಿಗಳಿಗೆ ಚಾಲನೆ ನೀಡಲಾಗಿದೆ. ಮುಂದಿನ ದಿನಗಳಲ್ಲಿ ಹಂತ ಹಂತವಾಗಿ ನಗರ ಭಾಗದ ಎಲ್ಲ ವಾರ್ಡುಗಳ ಅಭಿವೃದ್ಧಿಗೆ ಸಚಿವರು ವಿಶೇಷ ಅನುದಾನ ನೀಡಿದ್ದು, ವಾರ್ಡುಗಳ ಅಭಿವೃದ್ಧಿಗೆ ಸಚಿವರು ಪಣ ತಟ್ಟಿದ್ದಾರೆ ಎಂದು ಹೇಳಿದರು. ಮುಖ್ಯಮಂತ್ರಿಗಳ ವಿಶೇಷ ಅನುದಾನದಲ್ಲಿ ನಗರ ಭಾಗದ ಎಲ್ಲ ಕಾಮಗಾರಿಗಳನ್ನು ಅತಿ ಶೀಘ್ರದಲ್ಲೇ ಪೂರ್ಣಗೊಳಿಸಲಾಗುವುದು ಎಂದು ವಿವರಿಸಿದರು. ನಗರಸಭೆ ನಾಮನಿರ್ದೇಶಕ ಸದಸ್ಯರಾದ ಇಮ್ತಿಯಾಜ್ ಪಾಷಾ ಮಾತನಾಡಿ, ಅಭಿವೃದ್ಧಿ ಅಂದರೆ ಸುಧಾಕರ್, ಸುಧಾಕರ್ ಅಂದರೆ ಅಭಿವೃದ್ಧಿ ಎಂಬ ಘೋಷಣೆಯೊಂದಿಗೆ ನಗರ ಭಾಗದಲ್ಲಿ ಮುಸ್ಲಿಮರು ವಾಸಿಸುವ ಬೀದಿಗಳ ಅಭಿವೃದ್ಧಿಗೆ ಸಚಿವರು ಹೆಚ್ಚಿನ ಗಮನ ವಹಿಸುತ್ತಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ನಗರಸಭಾ ಉಪಾಧ್ಯಕ್ಷೆ ರಾಣಿಯಮ್ಮ, ಮುಖಂಡರಾದ ರಿಯಾಜ್, ಶೇಖ್ ಸಾದಿಕ್ ರೆಜ್ವಿ, ಇಲಿಯಾಸ್ ಪಾಷಾ, ಇನಾಯತ್ ಪಾಷಾ, ಸೀನಪ್ಪ, ಮೆಹಬೂಬ್, ಮುನ್ನಾ, ಸನ್ನಿಉಲ್ಲಾ, ಸಮೀಉಲ್ಲಾ, ಆಜಾಮ್ ಸೇರಿದಂತೆ ಮುಂತಾದವರು ಇದ್ದರು.
ಸುಧಾಕರ್ ಅವರು ತುಂಬ ಕಾಳಜಿ ತಗೊಂಡಿದ್ದಾರೆ. ಇವಾಗ ಇಲ್ಲಿ ಕಾರ್ಯಕ್ರಮ ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು ವಾರ್ಡ್ಗಳದ್ದು ಈ ರೋಡು, ಡ್ರೈನು ಇವೆಲ್ಲ ಮೈನಾರಿಟಿ ಇದರಲ್ಲಿ ಅದು ನಮ್ಮ ಶಾಸಕರು ಅನುದಾನ ತಗೊಂಬಂದು ಸುಮಾರು ಇವತ್ತು ನಗರದಲ್ಲಿ ಎಲ್ಲ ಕಡೆ ಮೈನಾರಿಟಿ ಇದು ಯಾವುದು ಬ್ಯಾಲೆನ್ಸ್ ಇರಬಾರ್ದು ಅಂದ್ಬಿಟ್ಟು ಜಮೀರ್ ಅಹಮದ್ ಸಾಹೇಬರಿಂದ ಅವರು ಸಹ ಇದರಲ್ಲಿ ಇದ್ದಿದ್ದಾರೆ, ಎಲ್ಲ ತಗೊಂಬಂದು ಇವತ್ತು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಅವ್ರು ಇನ್ನೂ ಇನ್ನು ಮುಂದಿನ ದಿನಗಳಲ್ಲಿ ಸಿ ಎಂ ಸ್ಪೆಷಲ್ ಗ್ರಾಂಟಲ್ಲಿ ಇಡೀ ನಗರವೇ ಯಾವುದು ಬ್ಯಾಲೆನ್ಸ್ ಇರುವುದಿಲ್ಲ. ಸೊ ಎಲ್ಲ ಕ್ಲೀನಾಗಿ ಏನು ರೋಡ್ಗಳಾಗೋದು, ಡ್ರೈನ್ಗಳಾಗೋದು ಎಲ್ಲ ಅಭಿವೃದ್ಧಿ ಮಾಡುತ್ತಾರೆ. ಯಾರು ಇನ್ನು ಮುಂದೆ ಚೆನ್ನಾಗಿ ದೇವ್ರು ಒಳ್ಳೇದು ಮಾಡಲಿ ಅಂದ್ಬಿಟ್ಟು ನಾವು ಈ ಕೋರ್ಕೊಂಡು ಇರಿಗೇಷನಲ್ಲಿ ಆರರಿಂದ ಏಳು ಕೋಟಿ.
ನಗರ ಭಾಗದ್ದು ಐದು ಕೋಟಿ.
ಹ್ಞೂ ಇದು ಬಂದು ಇವಾಗ ಐದು ಕೋಟಿ. ಇವಾಗ ನೆಕ್ಸ್ಟು ಎತ್ಕೊಂಡು ಬರ್ತಾ ಇದ್ದಾರೆ.
ಟೌನ್
ಸ್ಪೆಷಲ್ ಗ್ರಾಂಟ್ ಇವಾಗ ಆಗಿದೆ ಹದಿನೆಂಟು ಕೋಟಿ. ಅದು ಬೇರೆ ಇನ್ನು ಆ ಕಡೆ ಇದೆಲ್ಲ ಮುಗಿಸ್ಬಿಟ್ಟು ಉಳಿದಿದ್ದು ಸ್ಪೆಷಲ್ ಗ್ರಾಂಟ್ ಬೇರೆ ಬರ್ತಾ ಇದೆ.
ಅಲ್ಲ, ಈ ರೋಡ್ ಎಷ್ಟು?
ಫೋರ್ ಹಂಡ್ರೆಡ್.
ಇವತ್ತು ಮೂವತ್ತೆರಡು ಲಕ್ಷ ಇದೆ.
ಇಲ್ಲಿ ಇಲ್ಲಿ ಒಂದು ನಿಮಿಷ.
ಇಪ್ಪತ್ತಾರು, ಇಪ್ಪತ್ತೇಳು, ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು.
ಕೆ ಸುಧಾಕರ್ ರೆಡ್ಡಿ ಪಾರ್ಟಿಯಿಂದ ಇದರಿಂದ ಅವರು ಅನುದಾನ ತಂದಿದ್ದಾರೆ. ಮೈನಾರಿಟಿ ಗ್ರಾಂಟಲ್ಲಿ ತಂದು ಮೈನಾರಿಟಿ ಎಲ್ಲೆಲ್ಲಿ ಇದ್ದಾರೆ ಅಲ್ಲೆಲ್ಲ ರೋಡ್ಸು, ಡ್ರೈನು ಎಲ್ಲ ಇದು ಮಾಡಿದ್ದಾರೆ. ಅವ್ರ ಕಡೆಯಿಂದ ಇದು ಕೆಲಸಗಳು ನಡೀತಾ ಇದೆ. ಇಪ್ಪತ್ತೆಂಟು, ಇಪ್ಪತ್ತಾರು, ಇಪ್ಪತ್ತೇಳು ಎಲ್ಲ ವಾರ್ಡ್ಗಳಲ್ಲಿ ಇವತ್ತು ಪೂಜೆ ಮಾಡಿಸಿದ್ವಿ ನಾವು. ಮಾಡಿಸ್ಬಿಟ್ಟು ಕೆಲಸ ಪಾರ ಸ್ಟಾರ್ಟ್ ಮಾಡಿದ್ದೀವಿ. ನಮ್ಮದು ಮೈನಾರಿಟಿಯಿಂದ ಅವ್ರಿಗೆ ಧನ್ಯವಾದಗಳು ಹೇಳ್ತೀವಿ ಸುಧಾಕರ್.